ಹೌದೌದು ಮಾರಾಯ, ಮತ್ತ ಸುಮ್ನಿರೋದು ಬಾ ಚಲೋ. ಮತ್ತ ಊರಾನರು ನಮ್ ಲಕ್ಷ್ಮಕ್ ಹೋಗಿ ನಮ್ಮ ಊರು ಇಷ್ಟು ಪ್ರಚಾರ ಮಾಡಿ ಇಷ್ಟು ಮಂದಿ ಕರ್ಕೊಂಡ್ ಬಂದಾಳ ಅಂದು ಮತ್ತ ನನ್ನ ಬೈದಾರ. ಮತ್ತ
ಅದಕ್ಕ ಒಟ್ಟ ಮಾತಾಡ್ಬೇಡ, ಚುಪ್.
ಮನ್ಯಾಗ ಯಾರದಿರಿ?
ಯಾರ್ ನೀವ? ಆ
ಈ ಮುದುಕಿ ಯಾರು? ನನಗೂ ತಿಳಿಯವಲ್ದೆ. ನಾವ್ ಬಂದ ಇಷ್ಟು ದಿನ ತಕವ ಈ ಮುದುಕಿ ಇವತ್ತ ಬಂದತಿ. ಹಿಂಗ್ಯಾಕ ಬಾಯ್ ತಕೊಂಡ್ ನಿಂತ ನೀವ? ಯಾರ್ ಈ ಮುದುಕಿ?
ಯಮ್ಮ, ಯಾರ್ ನೀನು?
ನನ್ನ ತೆಸಮ, ನಂದು ಹೊಸ ಏನ ಅಂತಾರಲ್ಲ ಅದ ಗೆಟಪ್ ಅಂತದ್ ನೋಡಿ ಯಾರು ಗೊತ್ತಾ ಹಿಡ್ದಿಲ್ಲ. ತಡಿ, ಇವ್ರನ್ನ ಫೂಲ್ ಮಾಡ್ತಾನಿ ನಾನು. ಲಲ್ಲಲಲಲಲಲ.
ಆ ಲಲ್ಲಲಲಲಲ. ಈಗಿನ್ನ ದನಿ ನೋಡಿದ್ರ ನಮ್ಮ ಅವ್ವಂದ ಬರಾಕತ್ತತಿ. ಈ ಲಲ್ಲಲ್ಲ ಅನ್ನೋದ್ ನೋಡಿದ್ರ ಆ ಹುಡುಗನ ಅಮ್ಮದಾಳ ಏನ?
ಇವು ಬೇಷದವ, ಆ ಹುಡುಗನ ಇಲ್ಲೇ ಬರ್ತತಿ, ಹಾ ಅವ್ರವ್ವನು ಇಲ್ಲೇ ಬರ್ತಾಳ, ಈಗ ಅವ್ರ ಅಮ್ಮನು ಇಲ್ಲೇ ಕಾಯ್ಸಾರ. ಬೇಷದಾರ ಬಿಡು, ಪಟ್ ಕೊಟ್ರ ಎಡೀ ಹಸ್ತಾನ ನುಂಗಾರ. ಲಲ್ಲಲಲಲಲಲ. ಚಾಕ್ಲೇಟ್. ಲಲ್ಲಲಲಲಲಲ.
ಏ ತುಮಾರಿ ನಾನಿ ಹೇ?
ನಾನಿ ಚಾಕ್ಲೇಟ್. ಏ ಮುಳಿ, ನೀ ಯಾಕೆ ಬಂದಿ? ನಾನಿ. ಲಲ್ಲಲಲಲಲಲ. ಯಪ್ಪ ಗೌಡಪ್ಪ, ಈ ಹುಡುಗ ಗನ ಕಿಡಿಗೇಡಿ ಐತೆ ಯಪ್ಪ, ಮೊದ್ಲು ಹೊರ ಕಳಸಿ ಇವನ್ನ.
ಅವ್ವ ನೀನನ?
ಎತ್ತಿ, ನಿನ್ನ ಅವತಾರ ಇದು.
ಯಮ್ಮ ಭಾರಿ ಕಾಣಕತ್ತಿಲ್ವಿ, ಸೇಮ್ ಟು ಸೇಮ್ ಹೀರೋಯಿನ್.
ಯಪ್ಪ ಸಂತಪ್ಪ, ಹೆಂಗಾರ ಕಾಣುವಲ್ನಾಕ ಈ ಹುಡುಗನ ಮೊದ್ಲ ಅವ್ರ ಮನಿ ಕಳಸು.
ಹ್ಞೂ ಹೊಕ್ಕಂತ ತಡಿವೆ. ಅಚ್ಚೆ ಬಚ್ಚೆ ಬಾಹರ್ ಕೇಳ್ತೆ ಹೇ, ಘರ್ ಕೆ ಅಂದರ್ ನಹಿ.
ठीक है अंकल जी, bye uncle ji.
ಬಾಯ್.
ನಾವೊಂದು ತುರ್ಬ ಹಾಕೊಂಡ್ರ 108 ಮಾತಾಡ್ತಾ ತಾನು ಬಿಳೇತಿಲಿ ಇಟ್ಕೊಂಡು ನೋಡಿಕಿದ ಚೈನೀನ. ಯಮ್ಮ ಸೂಪರ್ ಕಾಣಕತ್ತೀವಿ. ಹೌದ್ ಬೇ ಅಮ್ಮ, ನಮ್ ದೃಷ್ಟಿನ ತಾಗ್ತೈತ್ ನಿನಗ. ಯಮ್ಮ ನೀನ ಶನಿವಾರ ವಾಡ ನೋಡಿ ಬಾ, ಬಂದಿಂದ ನಿನಗ ನೇದರ್ ತೆಗಿತೇನಿ. ಹೌದಾ ಯವ್ವ, ಸಣ್ಣಂದಿರ್ತ ಗನ ಚಲಿವಿ ಮತ್ತ ಒಟ್ಟ ಹೊಲಕ ಕಳಿಸ್ತಿದ್ದಿದ್ದಿಲ್ಲ, ಚಂದಿರೋದಕ್ಕ ತಾನ ಹೋಗವ. ಮತ್ತ ಮಗಗ ಏನಾಗಿತ್ತು ಅಪ್ಪನ್ ಚಾಳಿ ಹೋಲಾಕ? ಎಲ್ಲ ಅವ್ರ ಮುಂದ ಹೊಲ ಎಸ್ಕೊಳನ ದಾರಿ ಎರ್ಸ್ಕೊಂಡು ಬಂದಾನ.
ಯಪ್ಪ ಯವ್ವ ಯಮ್ಮ ಬರ್ರಿ ಹೋಗೋಣ.
ಹ್ಞೂ ನಡಿ ಪಾಸಂತ ಹೋಗೋನು. ಯಮ್ಮ ಹೋಗ್ಬೇ, ಎಲ್ಲರೂ ಹೋದ್ರ? ಹ್ಞೂ ಯವ್ವ, ಮತ್ತ ಲಿಫ್ಟ್ ಪಪ್ಟ್ ನಮ್ಗ ಗುರ್ತಾಗಿಲ್ ತೆಗಿ, ಅವ್ರ ಕೂಟ ಹೋಗ್ಕನಿ. ಆರಾಮ್ ಹೋಗಿ ಆರಾಮ್ ಬರ್ಬೇ ಅಮ್ಮ, ಲಕ್ಷ ಇಡಬೇ ಹೋಗ ಮುಂದ. ಎಲ್ಲರೂ ಒಂದ ಕಡೆ ಹೋಗ್ರಿ, ಒಂದ ಕಡೆ ಬರ್ರಿ.
ಸಂತು, ಇದು ಪೂರ್ತಿ ಕಲ್ಲಿನ ಕೋಟೆ ಇರ್ಬೇಕು. ಸುರೇಶಣ್ಣ, ಇದು ಪೂರ್ತಿ ಕಲ್ಲಿನ ಕೋಟಿನ. ಶನಿವಾರ ವಾಡ ಅಂತಾರೆ ಇದಕ್ಕೆ. ಮರಾಠ ಸಾಮ್ರಾಜ್ಯದ ರಾಜುಗಳು ಆಳಿದ್ದಂತ ಒಂದು ಕೋಟೆ ಇದೆ. ಸುರೇಶಣ್ಣ, ಬಾಜಿರಾವ್ ಮಸ್ತಾನಿ ಅಂತ ಹೇಳಿ ಒಂದು ಪಿಕ್ಚರ್ ಬಂದ್ ಹೋತ್ ನೋಡು, ಅದು ಇಲ್ಲೇ ನಡೆದಿರುವಂತ ಕತೆಗಳ ಆಧಾರದ ಮೇಲೆ ಪಿಕ್ಚರ್ ಮಾಡಿದ್ದ. ಓ ಹೌದನ? ಹ್ಮ್.
ಯವ್ವ ಯವ್ವ, ನೋಡಿದನ ಕಲ್ಲಿನ ಕ್ವಾಟಿ ಏಟ್ ದೊಡ್ಡದೈತಂದಿ.
ಹೂನ್ ಬೇ, ಮರಾಠ ಸಾಮ್ರಾಜ್ಯದ ರಾಜುಗಳ ಆಳಿದಂತ ಕ್ವಾಟಿದ. ಆದ್ರ ಶತ್ರುಗಳ ದಾಳಿಯಿಂದಾಗಿ ಸ್ವಲ್ಪ ಸ್ವಲ್ಪ ಉಳ್ಕೊಂಡೈತಿ.
ಹಂಗನ?
ಬಾ ಅಣ್ಣ, ಇಲ್ಲಿ ಒಳಗ್ ಹೋಗೋದಕ್ಕೆ ಇನ್ನೂ ಒಂದು ದೊಡ್ಡದ ಎಂಟ್ರೆನ್ಸ್ ಐತಿ. ನಡಿ.
ಅಂದಂಗ ಅಯ್ಯಯ್ಯ, ಏಟ್ ಹಿಂದ್ ಉಳ್ಕೊಂತೀರಿ? ಬಡ ಬಡ ಹೆಜ್ಜೆ ಹಾಕಾಕ ಬರವಲ್ದನ? ನಾವೇನ ಹಿಂದ್ ಉಳ್ದಿಲ್ಲ, ಬರಾಕ್ ಕುಂತಿದ್ದೆ. ನಿನ್ನ ಮಗಂದ ಹಿರೇತನ ಬಾಳ ಇರ್ತಾವ ದಾರ್ಯಾಗ. ಯಾಕ, ಅವ ಏನ್ ಮಾಡಿದ್ನ? ಆ ಐಸ್ ಕ್ರೀಮ್ ನಿಮ್ಗ ಹೆಂಗ ಒಂದಪ್ಪ ಅಂತ ಕೇಳಿದ. ಎಲ್ಲೇ ಮಾಡೈತಿ ಇಂತ ಮಾಡ್ದಾಗ ಐಸ್ ಕ್ರೀಮ್ ತಿಂದು ಏನ್ ಮಾಡ್ತಾನಂತ? ಅವನ ಬರ್ತಾನ ನೋಡು, ಕೇಳು. ಆ ಅಂತಾನ 30 ರೂಪಾಯಿ ಒಂದ್, ನೀವ್ ಕೇಳಾಕ್ ಕುಂತಾನ 10 ರೂಪಾಯಿ ಕೇಳ. ಯೋಯೋ, 10 ರೂಪಾಯಿ ಕೇಳ ಕೇಳಣ? ಹ್ಞೂ, 30 ರೂಪಾಯಿ ಐಸ್ ಕ್ರೀಮ್ 5 ರೂಪಾಯಿ ಒಂದ್ ಕೇಳ್ತಾನ. ಹೇ, ಶಾಣೆ ಅಂತ ತಿಳ್ಕೊಂಡಿದ್ದೆ ನನ್ನ ಮಗ, ಇಷ್ಟು ದೊಡ್ಡದಾನಂತ ಗೊತ್ತಿದ್ದಿದ್ದಿಲ್ಲ ತಗಿ. ರೇಟ್ ನೋಡಿ ಮಾಡಾಕು ಬರುದಿಲ್ಲ, ಕೇಳಾಕು ಬರುದಿಲ್ಲ. ಗಡಪ್ಪ.
ಓಯವ್ವ.
ಐಸ್ ಕ್ರೀಮ್ ಹೆಂಗ್ ಒಂದ್ ಕೇಳಿದೆ ಅಪ್ಪ?
30 ರೂಪಾಯಿಕ ಒಂದ್ ಹೇಳ್ತಾನ. ಹೌದು, ನಮ್ಮ ಊರಾಗ ನೋಡಿದ್ರ 2 ರೂಪಾಯಿಗೆ ಒಂದ್ ಕೊಡ್ತಾರಂತಾವು. ಹೋದಕ್ಕ 10 ರೂಪಾಯಿಕ ಎರಡು ಕೇಳಿದ್ನಿ.
ಇದು ಸಿಟಿ, ದೊಡ್ಡ ಸಿಟಿ. ನಮ್ಮೂರನ್ ರೇಟ್ ಇಲ್ಲಿ ನಡಿಬೇಕಲ್ಲ ಅದ ಅಂತಾನಿ. ನಮ್ಮೂರಾಗ 2 ರೂಪಾಯಿ ಇದ್ರ ಇರವಲ್ವಾಕ, ಇಲ್ಲೇ 3 ರೂಪಾಯಿ ಒಂದ್ ಕೇಳ್ಬೇಕಾಗಿತ್ತು ನೀನ. 3 ರೂಪಾಯಿ ಒಂದ? ಹ್ಮ್, ಮತ್ತ ಅಲ್ಲ, 10 ರೂಪಾಯಿಕ 3 ಕೇಳ್ಬೇಕಾಗಿತ್ತು ಗಡಪ್ಪ. ಗೊತ್ತಿದ್ದಂಗ ಅದಿ ನೀನು, ಲೆಕ್ಕ ಗೊತ್ತಾಗಂಗಿಲ್ಲ, ಬಾಕಿ ಗೊತ್ತಾಗಂಗಿಲ್ಲ. ನನಗರ ಹೇಳಿದ್ದೆ ನಾನು ರೇಟ್ ಹೊಂದಿಕೆ ಮಾಡ್ತಿದ್ನಿ. ಅಲ್ಲ, 20 ರೂಪಾಯಿಕ 6 ಕೊಟ್ಟು ಬಿಡು ಅನ್ಬೇಕಾಗಿತ್ತು. ಇದ್ರಾಗ ನನ್ನ ಗಂಡನ ಪಾಡ್ಬಿಡು. ಯಾಕ 5 ರೂಪಾಯಿ ಒಂದ್ ಕೇಳೋಣ? ಈಕಿ ನಮ್ಮ ಅತ್ತಿ 30 ರೂಪಾಯ್ದು 3 ರೂಪಾಯಿ ಕೇಳಕುಂತ. ಇವ ಒಲ್ಲೆ ಇವ ನಾನು.
ಅಲ್ಲ, ಅವನವನ 5 ರೂಪಾಯಿಗೆ ಒಂದು ಕೇಳಿದ್ರೆ ಕೊಡವಲ್ಲ. ನಮ್ಮ ಅವ್ಗ 3 ರೂಪಾಯಿಗೆ ಒಂದು ಕೇಳ್ಬೇಕಾಗಿತ್ತಂತ. ಅಂದ್ರ ಒಂದ್ ಐಸ್ ಕ್ರೀಮ್ ಹಿಂಗ್ ಕೊಡೋ ರೊಕ್ಕದಾಗ 10 ಐಸ್ ಕ್ರೀಮ್ ಹಿಂಗ್ ಕೊಡ್ಬೇಕವ. ಯಮ್ಮ, ಯವ್ವ, ಬರ್ರಿ ಬೇ, ಬಿಡ ಬಿಡ.
ಪುಣೆಯಪ್ಪ, ಬಂದ್ವಿ.
ಆದ್ರೂ ಏನಾರ ಹೇಳ, ಇಲ್ಲಿ ಮಂದಿ ಏನ್ ಚಂದ ಅದಾರಂದಿ, ಬೆಳು ಹೋಗ ಮೈದಾ ಹಿಟ್ಟಾಗ್ಯಾರ.
ಆಗಲಿಂದ ನೋಡಾಕತ್ತೀನಿ, ಬರೇ ಮಂದಿ ಮಸಡಿನ ಚಕ್ಕರ್ಸ್ಕೊಂಡ ನೋಡ್ತಾನ. ಇದಕ್ಕ ವಯಸ್ಸು ಹೊಂಟತಿ ಕರೆಯವು, ಬುದ್ಧಿನೂ ಹೊಂಟತಿ. ಇಲ್ಲ ನೋಡ, ಮಂದಿ ಮಸಡಿ ನೋಡೋದು ಬಿಡು. ಏನ ಇಲ್ಲೇ ಇದನ್ನ ಶನಿವಾರ ವಾಡ ನೋಡಕ್ ಬಂದೇವಿ, ಇದನ್ನ ನೋಡು.
ಆ ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ ಅಂತೀಯ ಏನ ಹ್ಞೂ ಅಂತೀಯ?
ಹ್ಞೂ ಅಂಟವೇ ಡುಮ್ಮಿ, ಹ್ಞೂ ಅಂಟವೇ ಡುಮ್ಮಿ.
ಮರೆಯ, ನಿನ್ನ ಜನಪದ ಹಾಡು ಬಂದ್ ಮಾಡು, ಇಲ್ಲಿ ಮಂದಿಗೆ ಹೊರ್ತಾಗೋದಲ್ಲ. ಬಾ.
ಜನಪದ ಹಾಡ ನಾ ಹಾಡಿದ್ದು. ಈಕಿಗೆರ ನಾಲೆಜಿಗೆ ಇವರಪ್ಪ ಬಾಂಬೆಕ್ಕ ದಿಲ್ಲಿಗೆ ಮದ್ವೆ ಮಾಡಿ ಕೊಡವಿದ್ನಂತ. ಮಾಡ್ಕೊಂಡವನ್ ಗತಿ ಹೋದೋ ಗತಿ.
ಪಾಪ ಶಂಕರ ನನ್ನ ಜೀವದಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದ. ಅಂತ ದೇವರಂತ ಮನುಷ್ಯಾಗ ಮೋಸ ಮಾಡ್ಬಿಟ್ಟೆ, ಮೋಸ ಮಾಡ್ಬಿಟ್ಟೆ. ಪ್ರೀತಮನ ಅಂದ ಚಂದ ನೋಡಿ ಅವನ ರೊಕ್ಕ ರೂಪಾಯಿಗೆ ಮಳ್ಳಾಗಿ ಶಂಕರಗ ಮೋಸ ಮಾಡಿದೆ. ಅದಕ್ಕೆ ತಕ್ಕ ಪ್ರತಿಫಲ ಇವತ್ತ ಪ್ರೀತಮ ನನಗೆ ಕೊಟ್ಟ. ಅದಕ್ಕ ತಿಳಿದವರು ಹಿಂದ ಹೇಳ್ಯಾರ, ನಾವು ಪ್ರೀತಿ ಮಾಡಿದವ್ರ ಜೊತೆ ಇರೋದ್ಕಿಂತನೂ ನಮ್ಮನ್ನ ಪ್ರೀತಿಸೋರ್ ಜೊತೆ ಇದ್ರ ಜೀವನ ಬಹಳ ಚಂದ ಇರ್ತೈತಂತೇಳಿ. ಶಂಕರನ್ ಮುಂದೆ ಯಾವ ಮುಖ ಇಟ್ಕೊಂಡು ಹೋಗ್ಲಿ? ಎರಡು ದೋಣಿ ಮೇಲೆ ಕಾಲಿಟ್ಟ ನಡಕ ಜಾರಿ ಬಿದ್ಬಿಟ್ಟೆ.
ಎಲ್ಲೇ ಬಂದ್ರು ಮನಸ್ಸಿಗೆ ಒಟ್ಟ ಸಮಾಧಾನ ಅನ್ನೋದೇ ಇಲ್ಲ. ಅಪ್ಪ ಗಣಪತಿ, ನನ್ನಿಂದ ದೊಡ್ಡ ತಪ್ಪಾಗಿತ್ತಪ್ಪ. ನನ್ನ ತಪ್ಪಿಗೆ ನನಗೆ ಸರಿಯಾದ ಶಿಕ್ಷೆ ಕೊಡು. ದೇವರಂತ ನನ್ನ ತಂದೆ ತಾಯಿಗೆ ಮೋಸ ಮಾಡೇನಿ, ಕಟ್ಕೊಂಡು ಹೆಂಡತಿಗೆ ಮೋಸ ಮಾಡೇನಿ. ನನಗ ಸರಿಯಾದ ತಕ್ಕ ಶಿಕ್ಷೆ ಕೊಡು. ಆದ್ರೆ ಭಗವಂತ, ನಿನ್ನಲ್ಲೇ ಒಂದನ್ನ ಕೈ ಮುಗಿದು ಕೇಳ್ತೇನಪ್ಪ. ನಮ್ಮಪ್ಪ, ನಮ್ಮವ್ವ, ನಮ್ಮಮ್ಮ, ನನ್ನ ಹೆಂಡತಿ ಜೀವನದಾಗ ಖುಷಿ ಖುಷಿಯಾಗಿ ಇರ್ಲಿ, ಅಷ್ಟೇ ಸಾಕು ಪರಮಾತ್ಮ. ಇನ್ನೇನು ಬೇಡ ನನಗೆ.
ನನ್ನ ಶಂಕರ್ ನನಗೆ ಸಿಕ್ಬಿಟ್ಟ. ಶಂಕರ್.
ಯಾರು? ನೀನಾ?
ಶಂಕರ್, ನಿಂತ್ಕೊಳ್ಳಿ ಪ್ಲೀಸ್ ಶಂಕರ್.
ಏ ಮನೆ ಹಾಳಿ, ನಿನ್ನ ಹತ್ರ ನನಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಸಾರಿ ಶಂಕರ್, ನಾನು ಮಾಡಿದ ತಪ್ಪು ನನಗೀಗ ಅರ್ಥ ಆಗಿದೆ. ದಯಮಾಡಿ ನನ್ನ ಕ್ಷಮಿಸ್ಬಿಡಿ ಶಂಕರ್.
ಕ್ಷಮೆನಾ? ಅದು ನಿನಗೆ? ಛೀ, ಮನೆ ಹಾಳಿ, ಯಾವ ಮುಖ ಇಟ್ಕೊಂಡು ನನ್ನ ಹತ್ರ ಕ್ಷಮೆ ಕೇಳ್ತೀಯಾ?
ಹಾಗನ್ಬೇಡಿ ಶಂಕರ್, ನನಗೆ ನಿಮ್ಮನ್ನ ಬಿಟ್ಟು ಬೇರೆ ಯಾರೂ ಇಲ್ಲ.
ಓ ಪ್ರಿಯತಮ ಪ್ರೀತಮ್ ಸಾರು ಯಾಕೆ ಕೈ ಕೊಟ್ಬಿಟ್ರಾ?
ಅದು
ಮುಚ್ಚು ಬಾಯಿ, ನಿನ್ನ ಕರ್ಮಕಾಂಡ ಕೇಳುವಷ್ಟು ನನ್ನ ಹತ್ರ ಟೈಮ್ ಇಲ್ಲ.
ಪ್ಲೀಸ್ ಶಂಕರ್, ಇದು ಒಂದ್ಸರಿ ಕ್ಷಮಿಸಿಪ್ಪ, ನಾನು ಇನ್ಯಾವತ್ತೂ ನಿಮ್ಗೆ ಮೋಸ ಮಾಡಲ್ಲ.
ಓ, ಇವತ್ತು ಪ್ರೀತಮ್ ಕೈ ಕೊಟ್ಟ ಅಂತ ನನ್ನ ಹತ್ರ ಬಂದಿದ್ಯಾ? ನಾಳೆ ನನ್ಕಿಂತ ಇನ್ನೂ ಒಳ್ಳೆಯವನು ಸಿಕ್ಬಿಟ್ರೆ ಅವನ ಹತ್ರ ಹೋಗ್ತೀಯಾ? ಅವನ್ ಕೈ ಕೊಟ್ರೆ ಮತ್ತೆ ನನ್ನ ಹತ್ರ ಬರ್ತೀಯಾ? ಏನ್ ತಿಳ್ಕೊಂಡಿದೀಯೇ? ಛೀ, ನಿನ್ನ ಮುಖ ನೋಡೋದಕ್ಕೂ ಅಸಹ್ಯ ಆಗತ್ತೆ. ಜೀವಕ್ಕಿಂತ ಹೆಚ್ಚು ಪ್ರೀತಿಸಿದ್ನಲ್ಲೇ ನಿನ್ನ. ಹೆತ್ತ ತಂದೆ ತಾಯಿನ ಬಿಟ್ಟು ಕಟ್ಕೊಂಡು ಹೆಂಡ್ತಿಗೂ ಒಂದು ದಿನಾನೂ ಸರಿಯಾಗಿ ಮಾತಾಡ್ಲಿಲ್ಲ. ನಿನ್ನ ನಂಬಿ ನಿನ್ನ ಹಿಂದೆ ಬಂದಿದ್ದಕ್ಕೆ ಸರಿಯಾಗಿ ಬುದ್ಧಿ ಕಲಿಸಿದೆ. ಹೋಗು, ನಾನ್ ಮಾಡಿದ ಕರ್ಮಕ್ಕೆ ನಾನು ಅನುಭವಿಸ್ತಾ ಇದ್ದೀನಿ ಶಿಕ್ಷೆನ. ನೀನ್ ಮಾಡಿದ ಕರ್ಮಕ್ಕೆ ನೀನ್ ಅನುಭವಿಸು.
ಹಾಗನ್ಬೇಡಿ ಶಂಕರ್, ಈಗೂ ಕಾಲ ಮಿಂಚಿಲ್ಲ. ನೀವು ಮನಸ್ಸು ಮಾಡಿದ್ರೆ ನಾವಿಬ್ರು ತುಂಬಾ.
ಶಟಪ್. ಮನಸ್ಸು ಮಾಡಿದ್ರೇನಾ? ನನ್ನ ಮನಸ್ಸು ಮುರಿದು ನುಚ್ಚು ನೂರಾಗಿದೆ. ನನ್ನ ಮನಸ್ಸಿಗಾಗಿರೋ ಗಾಯ ಅಷ್ಟು ಸುಲಭವಾಗಿ ವಾಸಿ ಆಗೋದಿಲ್ಲ, ವಾಸಿ ಆಗೋದಿಲ್ಲ. ನಾನಂತರೂ ನಿರ್ಧಾರ ಮಾಡಿದ್ದೀನಿ, ಇನ್ಮೇಲೆ ನಾನು ಒಂಟಿಯಾಗಿನೇ ಜೀವಿಸ್ತೀನಿ, ಒಂಟಿಯಾಗಿನೇ ಸಾಯ್ತೀನಿ. ಇದೇ ನನ್ನ ಕೊನೆ ನಿರ್ಧಾರ.
ಅಲ್ಲ ಅದು ಶಂಕರ್, ಪ್ಲೀಸ್.
ನೋಡು, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ಇನ್ನೊಂದ್ಸರಿ ನನ್ನ ಕಣ್ಣಿಗೆ ಬೀಳೋದಾಗ್ಲಿ ನನ್ನ ಹತ್ರ ಮಾತಾಡೋದಾಗ್ಲಿ ಮಾಡಿದ್ರೆ ನಾನು ಕೋಪದಲ್ಲಿ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಶಂಕರ್ ಪ್ಲೀಸ್. ಅಯ್ಯೋ ದೇವ್ರೆ, ಶಂಕರ್ನ ಬಿಟ್ಟು ನನಗೆ ಬೇರೆ ದಾರಿನೇ ಉಳಿದಿಲ್ಲ. ಇವಾಗ ಶಂಕರೇ ಹೀಗ್ ಮುನಿಸ್ಕೊಂಡು ಹೋಗ್ಬಿಟ್ರೆ ನನ್ನ ಜೀವನ ಹೇಗೆ? ಶಂಕರ್ ಪ್ಲೀಸ್ ನಿಂತ್ಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಶಂಕರ್ ಮಾಡಿದ ಒಂದ ತಪ್ಪಿಂದ ಈ ಕಡೆ ಸೋನಲ್ ಜೀವನಾನು ಹಾಳಾತ, ತನ್ನ ಜೀವನಾನು ಹಾಳಾತ, ಆ ಕಡೆ ಹೆಂಡತಿ ಜೀವನಾನು ಹಾಳಾತ. ಈ ಕಡೆ ಶಂಕರು ನೆಮ್ಮದಿಯಿಂದಿಲ್ಲ, ಆ ಕಡೆ ಹೆಂಡತಿ ಕೂಡ ನೆಮ್ಮದಿಲೇ ಇಲ್ಲ, ಮೋಸ ಮಾಡಿದಂತ ಸೋನಲ್ಗೂ ಕೂಡ ನೆಮ್ಮದಿ ಇಲ್ಲ. ಅದಕ್ಕ ಸ್ನೇಹಿತರೆ, ಜೀವನದಾಗ ಒಂದು ನಿರ್ಧಾರ ಮಾಡ್ಬೇಕಂದ್ರ ಒಂದು ಬಿಟ್ಟು 10 ಸರಿ ವಿಚಾರ ಮಾಡಂತ ಹೇಳಿ ದೊಡ್ಡವ್ರು ಹೇಳ್ತಾರ. ಅದಕ್ಕ ನಾವೆಲ್ಲರೂ ಒಂದು ನಿರ್ಧಾರ ಕೈಗೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಟ್ರೆ ತುಂಬಾ ಒಳ್ಳೇದಂತ ನನ್ನ ಅನಿಸಿಕೆ ಐತಿ. ಈ ಕತಿ ಬಹಳ ಚಂದ ಐತ್ರಿ ಸ್ನೇಹಿತರೆ. ದಯಮಾಡಿ ಯಾವ್ದಾ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ಪ್ರತಿ ಸರಿನೂ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ಸ್ನೇಹಿತರೆ, ನಿರಾಶೆ ಮಾಡಬೇಡ್ರಿ, ದಯಮಾಡಿ ಒಂದು ಕಮೆಂಟ್ ಮಾಡ್ರಿ.